ನಾವು ನೋಟಿಸ್.
ರೈತರ ಜಮೀನಿಗೆ ನಿಮ್ಗೆ ಹೆಂಗ್ ಅಧಿಕಾರ ಬರುತ್ತೆ ಸರ್?
ಛೇ, ರೈತರು ಹೇಳ್ರಿ, ರೈತರ ಜಮೀನು ಇದ್ರೆ ಅವ್ರನ್ನ ಯಾವ ಕಾರಣಕ್ಕೂ ನಾವು ಮುಟ್ಟಲ್ಲ. ರೈತರ ಜಮೀನು ಯಾವ ರೇ ಅನ್ನ ಅನ್ನ ರೇ ಕೇಳ್ರಿ, ನಮ್ಮ ಅನ್ನ ಹಾಕ್ತಿರೋದು ಅನ್ನದಾತ ಅವರು.
ಈಗ ಹೋರಾಟ ಮಾಡ್ತಾರ ರೈತರಲ್ಲ ಆಗಿದ್ರೆ ಸರ್, ಈಗ ಈಗ ಹೋರಾಟ ಮಾಡ್ತಿದ್ರೆ ರೈತರ ಹೌದಲ್ಲ
ಆಸ್ ಎ ಸಚಿವಾಗಿ ನಾನು ಹೇಳ್ತೀನಿ, ಅವ್ರ ಅನ್ನ ಹಾಕ್ತಾರೋದು ಅನ್ನದಾತ. ಅವ್ರ ಆಸ್ತಿ ನಾನು ಮುಟ್ಟಕ್ಕೆ ಯಾವ ಕಾರಣಕ್ಕೂ ನಾನು ಸಿದ್ಧ ಇಲ್ಲ. ನಾವು ಯಾವುದು ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಸರ್. ಈಗ ಆಸ್ ಎ ಆಸ್ ಎ ನಿಮಗೆ ಈಗ ನಿಮ್ಮ ಹೆಸರು ಏನು? ತಮ್ಮ ಹೆಸರು ಏನು?
ಸುನಿಲ್ ಸರ್.
ಸುನಿಲ್ ಸರ್. ಈಗ ತಮ್ಮ ಆಸ್ತಿ ಇರ್ತದೆ, ತಮ್ಮ ಸಾವ ರೈತರದ್ದು ಬಿಡಿ, ಮುಟ್ಟಕ್ಕೆ ಸಾಧ್ಯನೇ ಇಲ್ಲ. ತಮ್ಮ ಆಸ್ತಿ ನಾನು ತಗೊಳಕ್ಕೆ ಸಾಧ್ಯನಾ? ಅದಕ್ಕಂತ ಕಾನೂನು ಇರ್ತದೆ. ಯಾರು ಅಧಿಕಾರಿ ಇರಲಿ ಮಾಡ್ಕೊಡ್ತಾರ ಹೇಳಪ್ಪ ನೀವೇ. ನಿಮ್ದು ಆಸ್ತಿ ಸಾಮಾನ್ಯ ಜನದು ಆ ಥರ ಏ ಏನಾಗಿ ಒಂದು ನಿಮಿಷ ಕೇಳಿ ಸರ್, ಏ ಒಂದು ನಿಮಿಷ.
ಬಿಡಿ ಸರ್, ಈಗ ತಾವು ಒಂದ್ ಒಂದ್ ಕಡೆ ಹೇಳ್ತೀರಿ ಸರ್, ಒಂದ್ ಒಂದ್ ಕಡೆ ಒಂದ್ ಭಾಷಣದಲ್ಲಿ ಹೇಳ್ತೀರಿ ಅಲ್ಲ, ನೀವು ಇಲ್ಲಿ ಹುಬ್ಳಿಲೇ ಒಂದ್ ಮಾತು ಹೇಳಿದ್ರಿ ಏನಂತ, ಅಲ್ಲನ ಆಸ್ತಿ ಒಂದ್ ಇಂಚನ್ನು ಬಿಡಬೇಡಿ, ಅಲ್ಲೊಂದು ಹೆಸರಲ್ಲಿರುವಂತ ಎಲ್ಲ ಆಸ್ತಿ ನಾವು ತಗೋಬೇಕಂತ ಹೇಳ್ತೀರಿ
ಹಾಂ ಹಾಂ ಹೌದು, ವಫ್ ಆಸ್ತಿ ಈಗಲೂ ಹೇಳ್ತಾರಲ್ಲ, ವಫ್ ಆಸ್ತಿ ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ ವಫ್ ಆಸ್ತಿ. ಯಾರು ಈ ದಾನಿಗಳು ಏನಕ್ಕೆ ದಾನ ಮಾಡಿದ್ದಾರೆ? ಒಂದು ನಿಮಿಷ ನಿಮ್ಗೆ ಕ್ಲಾರಿಫೈ ಮಾಡ್ತೀನಿ. ವಫ್ ಇರಲಿ ಮುಜ್ರಾ ಇರಲಿ, ನಾವು ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ವಿ, ಗೆಜೆಟ್ ಆಗಿದೆ. ವಫ್ ಆಸ್ತಿ ಏನಕ್ಕೆ ಕೊಡ್ತಾರೆ ಅವ್ರು? ಅವ್ರ ಕಡೆಯವ್ರ ಸಂಬಂಧಿಕರು ಇರ್ತಾರೆ, ಅವ್ರ ರಿಲೇಷನ್ ಇರ್ತಾರೆ, ತ ಹೆಂಡತಿ ಕಡೆಯವ್ರ ರಿಲೇಷನ್ ಇರ್ತಾರೆ, ತಂದೆ ಕಡೆಯವ್ರ ರಿಲೇಷನ್ ಇರ್ತಾರೆ, ತಾಯಿ ಕಡೆ ರಿಲೇಷನ್. ವಫ್ ಏನಕ್ಕೆ ಮಾಡ್ತಾರೆ? ಆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ದಾನಿಗಳು ದಾನ ಮಾಡಿರೋದು. ದಾನಿಗಳು ದಾನ ಮಾಡಿರೋದು. ಈಗ ಮುಜರಾಯಿ ಡಿಪಾರ್ಟ್ಮೆಂಟ್, ಮುಜರಾಯಿ ಡಿಪಾರ್ಟ್ಮೆಂಟಲ್ಲಿ ಮೂವತ್ತೆಂಟು ಸಾವಿರ ಎಕರೆ ಇದೆ. ಅದರಲ್ಲಿ ಎಂಟುನೂರು ಎಕರೆ ಅದರಲ್ಲೂ ಎನ್ಕ್ರೋಚ್ಮೆಂಟ್ ಆಗಿದೆ. ಈಗ ಮುಜರಾಯಿ ಬೇರೆ ಇಲ್ಲ, ವಫ್ ಬೇರೆ ಇಲ್ಲ. ಮುಜರಾಯಿದು ವಫ್ ಅಲ್ಲಿ ದೇವ್ರ ಆಸ್ತಿ ಅದು, ನಾವು ಅಲ್ಲ ಅಂತೀವಿ, ನೀವು ದೇವ್ರು ಅಂತೀವಿ, ಎರಡೂ ಒಂದೇ.
ಈಗ ನೀವು
ಸುನೀಲ್, ನೀವೇನಂತೀರಾ? ನೀವು ದೇವ್ರು ಅಂತೀರಾ, ನಾವು ಅಲ್ಲ ಅಂತೀವಿ. ನಾವು ನಂಬಿಕೆ ನಮ್ದೆಲ್ಲ ನಂಬಿಕೆ ಏನೋ ಹಿಂದೂ, ಇವನು ಮುಸಲ್ಮಾನು, ಇವನು ಕ್ರಿಶ್ಚಿಯನ್, ಇವನು ಸಿಖ್ ಅಂತ ನೋಡ್ರಿ, ದೇವ್ರು ನಮ್ಮನ್ನ ನಿರ್ನಾಮ ಮಾಡ್ತಾನೆ. ರಾಜಕಾರಣಿಗಳು ನಂಬಿರ್ತಾರೆ. ನಾನು ಮಂತ್ರಿ ಆಗಿದ್ದೀನಿ, ಬರೀ ಮುಸ್ಲಿಂ ಸಮಾಜಕ್ಕೆ ಮಂತ್ರಿ ನಾನು, ಎಲ್ಲ ಸಮಾಜದವ್ರಿಗೋರು ನಾನು ಮಂತ್ರಿ. ನಾನು ಎಮ್ ಎಲ್ ಎ ಆಗಿದ್ದೀನಿ, ನನ್ನ ಕ್ಷೇತ್ರದಲ್ಲಿ ಎಲ್ಲ ಸಮಾಜದವ್ರು ಇದ್ದಾರೆ. ನಾನು ಎಲ್ಲ ಸಮಾಜದವ್ರು ಒಂದೇ ಇದ್ದಲ್ಲಿ ನೋಡ್ಬೇಕು ನಾನು. ದಯಮಾಡಿ ಅದು ರಾಜಕೀಯ ಮಾಡೋಕ್ಕೆ ರಾಜ್
ಬಿಜೆಪಿ ಅವರ ಏನ್ ಹೇಳ್ತಾರಂದ್ರೆ ನಿಮ್ಮ
ಸರ್. ಆಯ್ತು ಸರ್,
ಬಿ ಜೆ ಪಿಯವರು ಅದೇ ರೀ ಏನಾಗಿದೆ ಈಗ
ಸರ್ಕಾರ ನಿಮ್ಮ ಸರ್ಕಾರ
ಸರ್ ಸರ್ ಇನ್ನು ಮುಂದೆ ಸರ್ ಈ ವಿವಾದ ಆಗಿದೆ.
ಕೇಳ್ರಿ ಕೇಳ್ರಿ B J B J P ಏನಾಗಿದೆ ಇತಿಹಾಸ ತೆಗೀರಿ ನೀವು.
ತುಷ್ಟೀಕರಣ ಮಾಡ್ತಿದಿ.
ಇತಿಹಾಸ ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಬಿ ಜೆ ಪಿ ಪಕ್ಷದ ಇತಿಹಾಸ ತೆಗೀರಿ. ಯಾವಾಗ ಯಾವಾಗ ಚುನಾವಣೆ ಆಗಿದೆ ಆವಾಗ ಬಿ ನಾವು ಕಾಂಗ್ರೆಸ್ ಅವ್ರ ಚುನಾವಣೆಗೆ ಮತದ ಮತನ ಮತ ಕೇಳಕ್ಕೆ ಜನಗಳ ಮಧ್ಯದಲ್ಲಿ ಹೋದರೆ ನಮ್ಮ ಸಾಧನೆನ ತೋರ್ಸ್ ಹೇಳ್ತೀವಿ ನಾವು. ನಮ್ಮ ಸರ್ಕಾರ ಇತ್ತು, ಹಿಂಗೆ ಮಾಡಿದ್ವಿ ನಾವು, ಮುಂದಿನ ದಿನ ನಮ್ಮ ಸರ್ಕಾರ ಬಂದರೆ ಹಿಂಗೆ ಮಾಡ್ತೀವಿ. ಯಾವ್ದಾರ ಬಿ ಜೆ ಪಿ ಅವರು ಅವ್ರ ಸಾಧನೆನ ತೋರಿಸಿದಾರೇನ್ರಿ? ಅವ್ರ ಸಾಧನೆ ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಸಾಧನೆ ಸೊನ್ನೆ. ನಮ್ಮ ಇಸ್ಲಾಂ ಧರ್ಮ ಇದ್ದಾರೆ, ಖಾದ್ರಿ ಅವರು ಇದ್ದಾರೆ, ನಮ್ಮ ಅನ್ವರ್ ಪಾಷಾ ಚೇರ್ಮನ್ ಇದ್ದಾರೆ. ನಮ್ಮ ಇಸ್ಲಾಂ ಧರ್ಮ ಹೇಳ್ಕೊಟ್ಟ ನಮಗೆ ಜಾತಿ ಭೇದ ಮಾಡಬಾರ್ದು, ಮಜಹಬ್ ನಹಿ ಸಿಖಾತಾ, ಆಪಸ್ ಮೇ ಬೈರ್ ರಖ್ನಾ, ಹಿಂದಿ ಹಮ್ ಹಿಂದೂಸ್ತಾನ್ ಹಮಾರಾ, ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ. ನಮ್ಮ ಇಸ್ಲಾಂ ಅದೇ ಹೇಳ್ಕೊಟ್ರೆ ನಮಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.